ಮಂಡ್ಯ ನಗರಸಭೆ ವತಿಯಿಂದ ಒಂದು ಕೋಟಿ ರೂ ವೆಚ್ಚದಲ್ಲಿ ಮಂಡ್ಯ ನಗರದ ಹೌಸಿಂಗ್ ಬೋರ್ಡ್ನಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಹೈಟೆಕ್ ಗ್ರೀನ್ ಮ್ಯಾಟ್ ಕ್ರೀಡಾಂಗಣದ ಕಾಮಗಾರಿಗೆ ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ರವರು, ಕ್ರೀಡಾಪಟುಗಳಿಗೆ ಹಾಗೂ ಮಕ್ಕಳಲ್ಲಿ ಕ್ರೀಡೆಗಳ ಬಗ್ಗೆ ಪ್ರೋತ್ಸಾಹಿಸಲು ಗ್ರೀನ್ ಮ್ಯಾಟ್ ಕ್ರೀಡಾಂಗಣವನ್ನು ನಿರ್ಮಿಸಲಾಗುತ್ತಿದೆ ಎಂದರು. ಕ್ರೀಡಾಂಗಣದಲ್ಲಿ ವಿವಿಧ ರೀತಿಯ ಕ್ರೀಡೆಗಳಾದ volleyball, throwball, cricket, football ಅನ್ನು ಆಡಬಹುದು. ಇಂತಹ ಕ್ರೀಡಾಂಗಣ ಬೆಂಗಳೂರಿನಲ್ಲಿದ್ದು, ಇದೇ ಮೊದಲ ಬಾರಿಗೆ ಮಂಡ್ಯ ಜಿಲ್ಲೆಯಲ್ಲಿ ನಿರ್ಮಿಸಲಾಗುತ್ತಿದೆ. ಮೂರು ತಿಂಗಳೊಳಗಾಗಿ ಕಾಮಗಾರಿ ಪೂರ್ಣಗೊಳಿಸಿ ಕೃಷಿ ಸಚಿವರಿಂದಲೇ ಉದ್ಘಾಟಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಉಪಾಧ್ಯಕ್ಷರಾದ ಎಂಟಿ ಅರುಣ್ ಕುಮಾರ್, ಸದಸ್ಯ ಬಿಪಿ ಪ್ರಕಾಶ್ ಸೇರಿದಂತೆ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು.
ಅಲ್ಲೂ ಕಲ್ಸ್ಬಿಡ್ತು. ಆಯ್ತು.
ಅಣ್ಣ, ಅಣ್ಣ, ಈ ಕಡೆ ಕೈ.
ಏ ಕೌನ್ಸಿಲರ್ ಬನ್ರಿ. ಹೊರಾಂಗಣ ಹೊರಾಂಗಣ
ಕ್ರೀಡಾಂಗಣ ಮಾಡ್ಬೇಕಂತೇಳಿ ಇವತ್ತು ಉದ್ಘಾಟನೆಗೆ ಬಂದಿರ್ತಕ್ಕಂಥ ಶಿವರಾಜ್ ಸ್ವಾಮಿ ಮತ್ತೆ ನಮ್ಮ ಗಣಿಗ ರವಿ ಅವರಿಗೆ.
ಶಾಲಾ
ಮನುಷ್ಯ ಆ ಕಡೆ ಹೋಗ್ಬಿಡಿ ಅಣ್ಣ. ಹಂಗ ಹೋಗ್ಬಿಡಿ. ಹಾ, ಓಕೆ ಅಣ್ಣ. ಕೃಷ್ಣ, ಹಂಗೆ ನಿಲ್ಸ್ಕೊಳ್ಳಿ ಸರ್. ಹಾಗೆ ರೀ ಸರ್.
ಖಾಲಿ ಖಾಲಿ ಇರುವಂತ ಜಾಗದಲ್ಲಿ, ಒಂದು ಎಕರೆ ಜಾಗದಲ್ಲಿ ನಾವು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೈಟೆಕ್ ಗ್ರೀನ್ ಮ್ಯಾಟ್ ಫೆಡ್ಲೈಟ್ ಕ್ರೀಡಾಂಗಣವನ್ನ ರೆಡಿ ಮಾಡ್ತಾ ಇದೀವಿ. ಅದಕ್ಕೆ ಇವತ್ತು ನಮ್ಮ ನಾಯಕರಾದಂಥ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಗುದ್ಲಿ ಪೂಜೆ ಮಾಡಿದ್ದಾರೆ. ಇನ್ನು ಮೂರು ತಿಂಗಳಲ್ಲಿ ಯುವಕರಿಗೆ ಆಟ ಆಡಲು ಇದನ್ನ ನಾವು ಉದ್ಘಾಟನೆ ಮಾಡ್ತೀವಿ. ಇದರಲ್ಲಿ ಎಲ್ಲ ಎಲ್ಲ ರೀತಿಯ ಆಟಗಳನ್ನು ಆಡ್ಬೋದು. ಮಲ್ಟಿಪರ್ಪಸ್ ಅದು. ಫುಟ್ಬಾಲು, ಕ್ರಿಕೆಟು, ವಾಲಿಬಾಲು, ಕಬಡ್ಡಿ ಎಲ್ಲವನ್ನೂ ಆಡ್ಬೋದು. ಗ್ರೀನ್ ಮ್ಯಾಟ್ ಕ್ರೀಡಾಂಗಣ ಮಂಡ್ಯದಲ್ಲೇ ಪ್ರಪ್ರಥಮ ಇದು. ಬರೀ ಕೇವಲ ಬೆಂಗಳೂರು ಮಾತ್ರ ಇರ್ತಾಯಿತ್ತು. ಈಗ ನಮ್ಮ ನಾಯಕರಾದಂಥ ಚಲುವರಾಯಸ್ವಾಮಿ ಅವರು ಗ್ರ್ಯಾಂಟ್ ಕೊಡಿಸಿದ್ರಿಂದ ಒಂದು ಕೋಟಿ ರೂಪಾಯಿಯಲ್ಲಿ ಇದನ್ನು ನಿರ್ಮಾಣ ಮಾಡಿ ಅವ್ರ ಕೈಲೇ ಇನ್ನು ಮೂರು ತಿಂಗಳಲ್ಲಿ ಉದ್ಘಾಟನೆ ಮಾಡಿಸ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.